ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು Thushar Kulal. Maarigallu web series next Kantara ಆಗ್ಬೋದಾ? ಈ ಎಪಿಸೋಡನ್ನು ಫ್ರೀಯಾಗಿ ಯೂಟ್ಯೂಬ್ನಲ್ಲಿ ಹೇಗೆ ನೋಡಬೇಕು ಎಂದು ಮುಂದೆ ತಿಳಿಸಿಕೊಡ್ತೇನೆ. ಎಂತ ಮಾರಾಯರೆ, ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಎಪಿಸೋಡ್ ಸಿಗ್ತದಾ? ನಂಗೊಂದು ಲಿಂಕ್ ಕಳಿಸಿ ಆಯ್ತಾ? ಈ ವಿಡಿಯೋ ಪೂರ್ತಿ ನೋಡು, ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಹೋಗಾಯ್ತಾ? ಆಯಿತು ಮಾರಾಯರೆ, ನಾನು ಸಬ್ಸ್ಕ್ರೈಬ್ ಮಾಡದೆ ಬಿಡ್ತೇನೆ ಅಂದ್ಕೊಂಡ್ರ? ನಿಮಗೊಂದು ವಿಷಯ ಗೊತ್ತುಂಟಾ? ಈಗ ಬೇಡ ಮಾರೆ, ಮತ್ತೆ ಹೇಳು. ಸೊ ಕನ್ನಡದಲ್ಲಿ ಮೊದಲ ಬಾರಿ ಇಂಥದ್ದೊಂದು ವೆಬ್ ಸೀರೀಸ್ ಸ್ಟಾರ್ಟ್ ಆಗಿದೆ. ಇದರ quality, production, direction top Hindi web ಸೀರೀಸ್ಗೆ match ಆಗುವ ಥರ ಇದೆ. ಪ್ರತಿಯೊಂದು ಎಪಿಸೋಡ್ ಅರ್ಧ ಗಂಟೆ ರನ್ ಟೈಮ್ ಇದೆ. ಈಗ ಕೇವಲ ಫಸ್ಟ್ ಎಪಿಸೋಡ್ ರಿಲೀಸ್ ಮಾಡಿದ್ದಾರೆ. ಕೇವಲ ಒಂದು ಎಪಿಸೋಡ್ನಿಂದ ನನಗಂತೂ ಹೈ ಎಕ್ಸ್ಪೆಕ್ಟೇಷನ್ ಇದೆ. 90ರ ದಶಕದಲ್ಲಿ ಈ ಕತೆ ಕದಂಬರ ಕಾಲದ ಖಜಾನೆಯನ್ನು ಹುಡುಕುವುದು ಮತ್ತು ಖಜಾನೆಯಲ್ಲಿರುವ ರಹಸ್ಯ, ಅದನ್ನು ಕಾಯ್ತಾ ಇರುವ ಮಾರಿಯಮ್ಮನ ಕಥೆಯನ್ನು ಚೆನ್ನಾಗಿ ಬಿಂಬಿಸಿದ್ದಾರೆ. ಕಾಂತಾರದಲ್ಲಿರುವ ಸೀನಿಂದ ಇನ್ಸ್ಪೈರ್ ಆದ ಸೀನ್ ನೀವು ಇಲ್ಲಿ ನೋಡಬಹುದು. ಮಾರಿಯಮ್ಮನ ಮಹಿಮೆ ಮತ್ತು ಹೇಗೆ ಖಜಾನೆಯನ್ನು ಮಾರಿಯಮ್ಮ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಈ ಖಜಾನೆಯನ್ನು ಕಾಲಾಂತರದಿಂದ ಕದಿಯಲು ಎಷ್ಟು ಪ್ರಯತ್ನ ನಡೆದಿದೆ ಎಂದು ಇದರಲ್ಲಿ ತೋರಿಸ್ತಾರೆ. ಈಗ ಈ ಖಜಾನೆ ಎಲ್ಲಿದೆ, ಅದನ್ನು ಮಾರಿಯಮ್ಮ ಈಗಲೂ ಕಾಯ್ತಾ ಇದ್ದಾರೆಯೇ ಎಂಬುದು ಪ್ರಶ್ನೆ. ಫಸ್ಟ್ ಎಪಿಸೋಡ್ನಲ್ಲಿ ವಿಲೇಜ್ ಮತ್ತು ಕ್ಯಾರೆಕ್ಟರ್ ಬಿಲ್ಡಪ್ ಚೆನ್ನಾಗಿ ನಡೆದಿದೆ. ವರದ ಈ ವೆಬ್ ಸೀರೀಸ್ನ ಹೀರೋ. ಇಲ್ಲಿ ಕಾಮಿಡಿ ಮಾಡೋ ಪ್ರಯತ್ನ ಕೂಡ ಚೆನ್ನಾಗಿ ನಡೆದಿದೆ. ಸೈಡ್ ಕ್ಯಾರೆಕ್ಟರ್ಸ್ ರೋಲ್ ಚೆನ್ನಾಗಿ ಮೂಡಿಬಂದಿದೆ. ನಮ್ಮ ರಘು ಸರ್ ಆಕ್ಟಿಂಗ್ ಅಂತೂ ಫ್ಯಾಂಟಾಸ್ಟಿಕ್. ಎಲ್ಲ ಆಕ್ಟರ್ಸ್, ಹೀರೋಯಿಂದ ಹಿಡಿದು ಸೈಡ್ ಕ್ಯಾರೆಕ್ಟರ್ಸ್ ಕೂಡ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ, ಹಳ್ಳಿಯ ವಿಜುವಲ್ಸ್ ಚೆನ್ನಾಗಿ ಮೂಡಿಬಂದಿದೆ. ದೇವರಾಜ್ ಪೂಜಾರಿಗೆ ಹ್ಯಾಟ್ಸ್ ಆಫ್ ಸರ್. ಏನು ಡೈರೆಕ್ಷನ್! ಫಸ್ಟ್ ಎಪಿಸೋಡ್ ಎಂಡಾದ ತಕ್ಷಣ ನಾನು ಸೆಕೆಂಡ್ ಎಪಿಸೋಡ್ಗೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೇನೆ. ಈ ವೆಬ್ ಸೀರೀಸ್ ಅನ್ನು ಪ್ರೊಡ್ಯೂಸ್ ಮಾಡಿದವರು PK productions. Puneeth rajkumar ಅನ್ನು ಈ ವೆಬ್ ಸೀರೀಸ್ ಅಲ್ಲಿ ಕದಂಬರ ರಾಜರಾಗಿ ತೋರಿಸ್ತಾರೆ ಎಂಬುದು ಸೂತ್ರಗಳಿಂದ ತಿಳಿದು ಬಂದಿದೆ. May be artificial intelligence use ಮಾಡಿ ಒಂದು ಕಥೆಯನ್ನು ಹೇಳ್ತಾರೆ. ಫ್ಲ್ಯಾಶ್ ಬ್ಯಾಕಿಗೆ ಹೋಗುವಾಗ ಕದಂಬರ ಕಾಲದಲ್ಲಿ ಈ ಕಥೆಯಲ್ಲಿ Puneeth rajkumar ಅವರು ಬರ್ತಾರೆ ಎಂಬುದು ನನ್ನ ಅನಿಸಿಕೆ. ಮಜಾಲ ಕೃತ್ಯಂ ಹರತೋ ಮಧ್ಯ ಗತನದ ರಾಜನ್ ಸಂಪತ್ ಸಕಲದಿ ಮಾರಿ ಕಥೆಯಲ್ ಅದಗಿಸಿ ಪೋದನ್ ಆ ರಭಸ್ಯ ಲಕ್ಷ್ಮೀ ರಹಸ್ಯ ಶಾಸನಗಳ್ ಉಲ್ಲೇಖನಗೈದ. ಎಂತ ಮಾರಾಯರೆ, ಇದರ ಅರ್ಥ ಗೊತ್ತುಂಟ ನಿಮಗೆ? ಅರ್ಥ ಗೊತ್ತಾಗಬೇಕಾದ್ರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕ್ ಓಪನ್ ಮಾಡಿ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಒಂದು ಎಪಿಸೋಡ್ ನೋಡಿ. ನಿಮ್ಮ ಫ್ರೆಂಡ್ ಮತ್ತು ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ?